ವಚನಾನಂದ ಸ್ವಾಮೀಜಿಗಳು ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಬೇಕು.
ನಮಸ್ಕಾರ, ಚೆನ್ನಾಗಿದ್ದೀರಾ? ಹೇಳೋದೇ ಬೇಡ, ನಿಮ್ಮನ್ನು ನೋಡಿದ್ರೆ ಗೊತ್ತಾಗತ್ತೆ. Kanakotsava ದ ಉತ್ಸಾಹ ಗಗನಕ್ಕೆ ತಲುಪಿದೆ. ಇದು ಮೊದಲನೇ ಬಾರಿ ಕಾಂತಾರ ಮಾಡಿದಾಗ DK ಸಾಹೇಬರು ಮತ್ತು ಸುರೇಶ್ ಅಣ್ಣ ನನಗೆ ಕರೆದಿದ್ರು. ಆವಾಗಲೂ ನಾನು ಸಿನಿಮಾ ಆದಾಗ ಮೊದಲನೇ ಕಾರ್ಯಕ್ರಮ ಬಂದಿದ್ದೆ Kanakotsava. ಈ ಚಾಪ್ಟರ್ 1 ರಿಲೀಸ್ ಆಗಿ ಈ ಸಿನಿಮಾ ಯಶಸ್ವಿ ನೀವು ಮಾಡಿದ್ರಿ. ಅದಾದಮೇಲೆ ಇನ್ನೊಂದು ಕಾರ್ಯಕ್ರಮಕ್ಕೆ ಬರ್ತಿರೋದು ಇದೇ ಮೊದಲನೇ ಸಲ ನಾನು. ಸೊ ಇಬ್ಬರು ಸಹೋದರರು ಜಯ ವಿಜಯರಂತೆ ಮಾನ್ಯ ಉಪಮುಖ್ಯಮಂತ್ರಿಗಳು DK Shivakumar ಅವರಾಗ್ಬೋದು, DK Suresh ಅವರಾಗ್ಬೋದು. ಒಂದು ಭಾಗದಲ್ಲಿ ನಾಯಕರುಗಳು ಬಂದಾಗ ಅಥವಾ ಯಾವುದೇ ಕ್ಷೇತ್ರದಲ್ಲಿ ಬಂದಾಗ ಆ ಊರಿಗೆ ಏನು ಬೇಕು, ಆ ಊರನ್ನ ಮಾದರಿ ಊರಾಗಿ ಕ್ಷೇತ್ರವಾಗಿ ಹೇಗೆ ಮಾಡಬೇಕು ಅಂತಂದರೆ ಹೀಗೆ ಮಾಡಬೇಕು ಅಂತ ಅಂದ್ಕೊಳ್ತೀನಿ ನಾನು. kanakapura ದಲ್ಲಿ ಇವತ್ತು Kanakotsava ಬರೀ ಒಂದು ಕಾರ್ಯಕ್ರಮ ಆಗಿ ಮಾತ್ರ ಕಾಣಿಸ್ತಾ ಇಲ್ಲ. ಎಷ್ಟೊಂದು ವಿಚಾರಗಳು, ಎಷ್ಟೊಂದು ಕಲೆಗೆ ಅವಕಾಶ, ಎಷ್ಟೊಂದು ಕಲಾವಿದರಿಗೆ ಅವಕಾಶ. ಇಂಥ ಸಂಭ್ರಮವನ್ನು ಕ್ರಿಯೇಟ್ ಮಾಡಿದ್ದಕ್ಕೆ ನಿಮಗೆ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ಸುರೇಶ್ ಅಣ್ಣ ಒಂದು ಫೋನ್ ಮಾಡಿ ಹೇಳಿದ್ರು ಇನ್ವಿಟೇಷನ್ ಕೊಡ್ಬೇಕಂತ. ನೀವು ನಂಗೆ ಫೋನಲ್ಲಿ ಹೇಳಿದ್ರೆ ಸಾಕು, ನಾನು ಬರ್ತೀನಿ ಅಂತಂದೆ. ಮಾತಿಗೆ ತಪ್ಪದೆ ನಡ್ಕೊಂಡಿದ್ದೀನಣ್ಣ.
Thank you, thank you, thank you, thank you, thank you.
So thank you, thank you so much. Kantara 2 ಸಿನಿಮಾವನ್ನು ಜಗತ್ತಿನಾದ್ಯಂತ ಯಶಸ್ವಿಗೊಳಿಸಿರೋದು ನೀವು, ಮೊದಲು ಕನ್ನಡಿಗರು. ಹಾಗಾಗಿ ನಿಮಗೆ ನಾನು ಎಷ್ಟು thanks ಹೇಳಿದ್ರು ಸಾಲದೇ ಇಲ್ಲ. ಆ ಋಣ ತೀರಿಸೋ ಕೆಲಸ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳ ಮಾಡೋಂಥ ಮುಖಾಂತರ ನಾನು ಆ ಋಣ ತೀರಿಸೋ ಕೆಲಸನ ಮಾಡ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಪ್ರೀತಿಗೆ ನಾನು ಆಭಾರಿ. ಇದು ಬರೀ ನಾನು ಎರಡನೇ ಸಲ ಬಂದಿರೋದು Kanakotsava ಕ್ಕೆ. ಪ್ರತಿ ವರ್ಷ ನಾನು ಬರುವಂಥ ಯೋಜನೆ ಹಾಕ್ಕೊಳ್ತೀನಿ. ಪ್ರತಿ ವರ್ಷ ಬಂದು ನಿಮ್ಮನ್ನು ಭೇಟಿಯಾಗೋದಕ್ಕೆ ಇದೊಂದು ಅದ್ಭುತ ಅವಕಾಶ ಅಂತ ಅಂದ್ಕೊಳ್ತೀನಿ ನಾನು. ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ. Thank you, thank you so much.
Rishab Shetty ಅವ್ರನ್ನ ನಾನು ಕರೆದಾಗ ನಾನು ಕುಂದಾಪುರದಲ್ಲಿ ಶೂಟಿಂಗ್ ನಡೀತಾ ಇದೆ.
ಏನ್ ಮಾಡೋದು ಅಂತ ಕೇಳಿದ್ರು. ಇಲ್ಲ, ತಾವು ಬರಲೇಬೇಕು ಅಂತ ಅಂದಾಗ ಬಹಳ ಸಂತೋಷದಿಂದ, ಇಲ್ಲ ಖಂಡಿತ ನಾನು kanakapuraಕ್ಕೆ ಬರ್ತೀನಿ ಅಂತ ಹೇಳಿದ್ರು. ನಾನು ಬೆಂಗಳೂರಿಗೆ ಬಂದಾಗ ಹೇಳಿ ನಾನೇ ಬಂದು ಭೇಟಿ ಮಾಡ್ತೀನಿ ಅಂತ ಹೇಳಿದೆ. ಇಲ್ಲ ಇಲ್ಲ, ನಾನು ಫೋನಲ್ಲೇ ಹೇಳಿದಿರ ಸಾಕು, ನಾನು ಖಂಡಿತ ಬರ್ತೇನೆ ಅಂತ ಹೇಳಿ ಅವ್ರು ಬಂದು 2 ಗಂಟೆ ಟೈಮ್ ಆಯಿತು. ಎಷ್ಟು ಗಂಟೆ ಆಯಿತು? 2 ಗಂಟೆಯಿಂದನೂ ಕೂಡ ಕೂತಿದ್ದಾರೆ. ಯಾಕೆ ಅಂತ ಅಂದರೆ kanakapuraದ ಮೇಲಿನ ಜನರ ಮೇಲಿನ ಪ್ರೀತಿ, ನಿಮ್ಮ ಅಭಿಮಾನದಿಂದ ಇವತ್ತು 2 ಸಿನಿಮಾಗಳು ಹಿಟ್ಟಾಗಿದೆ. ನಾನು ಈ ಸಂದರ್ಭದಲ್ಲಿ ಆ ತಾಯಿ ಕಬ್ಬಾಳಂನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಅವರ ಎರಡನೇ ಚಿತ್ರ ಕಾಂತಾರ ಚಾಪ್ಟರ್ 1 ಆಸ್ಕರ್ಗೆ ರೆಕಮೆಂಡ್ ಆಗಿದೆ. ಆ ತಾಯಿ ಕಬ್ಬಾಳಮ್ಮನ ಆಶೀರ್ವಾದದಿಂದ ಆ ಆಸ್ಕರ್ ಅವಾರ್ಡು ಅವರಿಗೆ ಸಿಕ್ಲಿ, ಆ ಸಿನಿಮಾಗೆ ಸಿಕ್ಲಿ ಅಂತ ಹೇಳಿ, ಬಹುಶಃ ಕನ್ನಡ ಚಿತ್ರರಂಗ ಇವತ್ತು ಯಾವ ಹಂತಕ್ಕೆ ಹೋಗಿದೆ ಅಂತ ಅಂದ್ರೆ ಬಾಲಿವುಡ್ ಜೊತೆಗೆ ಹಾಲಿವುಡ್ನು ಕೂಡ ಕಾಂಪಿಟೇಷನ್ ಮಾಡುವಂತ ಮಟ್ಟಕ್ಕೆ Rishab Shetty ಅವರು ಮತ್ತು ನಮ್ಮ ಅನೇಕ ಕನ್ನಡ ಕಲಾವಿದರು ತಗೊಂಡೋಗಿದ್ದಾರೆ. ಅವರೆಲ್ಲರಿಗೂ ಕೂಡ Rishab Shetty ಅವರು ಸೇರಿದಂತೆ ಎಲ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈಗ ಮಾನ್ಯ ಉಪಮುಖ್ಯಮಂತ್ರಿಗಳು ಮಾಡಿದ್ದಾರೆ, ದಯವಿಟ್ಟು ಸ್ವಾಮಿಗಳಿಗೆ.